ಬೇಕೇ ಬೇಕು, ನ್ಯಾಯ ಬೇಕು. ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ. Mekkejola ಖರೀದಿಯಲ್ಲಿ ಹಲವಾರು ಮಾನದಂಡಗಳನ್ನು ವಿಧಿಸಿ ರೈತರನ್ನು ಹಾಳು ಮಾಡುತ್ತಿರುವ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ, ರೈತರ ಬೆಳೆದ Mekkejola ಖರೀದಿಯಲ್ಲಿ ಹಲವಾರು ಮಾನದಂಡಗಳನ್ನು ವಿಧಿಸಿ ರೈತರನ್ನ ವಂಚನೆ ಮಾಡುತ್ತಿರುವ ಸರ್ಕಾರಕ್ಕೆ.
ಸರ್, ಮೊನ್ನೆ ದಿನ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಿಸಬೇಕಂತ ನೀವು ಒಂದು ಪ್ರತಿಭಟನೆ ಮಾಡಿದಿರಿ, ಮತ್ತೆ ಇವತ್ತು ಅದೇ ಒಂದು ಸಮಸ್ಯೆಯನ್ನು ತೆಗೆದು ಬಂದಿದ್ದೀರಿ, ಯಾಕಂತ ಕೇಳ್ಬೋದಾ?
ಈಗ ಹಿಂದೆ ನಾವು ಮೆಕ್ಕೆಜೋಳವನ್ನು ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡ್ಬೇಕಂತ ತಿಳ್ಕೊಂಡು ನಾವು ಅಖಂಡ ಕರ್ನಾಟಕ ರೈತ ಸಂಘ ವತಿಯಿಂದ ಚಳುವಳಿ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಹಾಗೂ ಪ್ರಧಾನಮಂತ್ರಿ ಅವರಿಗೆ ಮನವಿ ಕೊಟ್ಟಿದ್ದೆವು. ಈಗ ಅವರು ಸರ್ಕಾರ ಏನ್ ಮಾಡ್ಲಾಗತ್ತ ಅಂತಂದ್ರ, ರಾಜ್ಯದಲ್ಲಿ ಕೇವಲ 5 ಜಿಲ್ಲೆಗಳಲ್ಲಿ ಮಾತ್ರ KMF ವತಿಯಿಂದ ಮೆಕ್ಕೆಜೋಳ ಖರೀದಿಯನ್ನ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ ಅವರು. ಆದ್ರೆ ಇಲ್ಲಿ ಏನು ಒಂದು ತಪ್ಪನ್ನ ನಿರ್ಣಯ ತಗೊಂಡಿದ್ದಾರೆ ಸರ್ಕಾರ ಅಂತಂದ್ರೆ, ಹಲವಾರು ಮಾನದಂಡಗಳನ್ನು ಅಳವಡಿಸಿದ್ದಾರೆ ಮೆಕ್ಕೆಜೋಳ ಖರೀದಿ ಸಂದರ್ಭದಲ್ಲಿ. ಈ ವಿಜಯಪುರ ಜಿಲ್ಲೆ ರೈತರು ಮೆಕ್ಕೆಜೋಳವನ್ನ ಇವ್ರು ಮಾರಾಟ ಮಾಡ್ಬೇಕಂದ್ರ ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಕೇಂದ್ರ ತೆಗೆದಿಲ್ಲ KMF ಅಡಿಯಲ್ಲಿ. ಈ ರೈತರು ಧಾರವಾಡಕ್ಕೆ ತೆಗೆದುಕೊಂಡು ಹೋಗ್ಬೇಕು. ತಾವು ಎಷ್ಟೇ ಮೆಕ್ಕೆಜೋಳ ಬೆಳೆದ್ರು ಸಹಿತ ಅಲ್ಲಿ ತಗೊಂಡು ಹೋಗ್ಬೇಕಾಗ್ತದ. ಅದಕ್ಕ 12ರಿಂದ 20 ಕ್ವಿಂಟಲ್ ಪ್ರತಿ ಎಕರೆ ಅಂತೆ ರೈತರಿಗೆ ಖರೀದಿ ಮಾಡ್ಕೊಳಕ್ ಅವರು ಸರ್ಕಾರದ ಆದೇಶ ಅದ. ನಾವು ಯಾವುದೇ ಮಾನದಂಡ ವಿಧಿಸದೆ ರೈತ ಇವತ್ತು 100 ಕ್ವಿಂಟಲ್ ಬೆಳೆಲಿ, 1000 ಕ್ವಿಂಟಲ್ ಬೆಳೆಲಿ ಎಲ್ಲ ಮೆಕ್ಕೆಜೋಳನ್ನ ಬೆಂಬಲ ಬೆಲೆ ಅಡಿಯಲ್ಲಿ ಖರೀದಿ ಮಾಡ್ಬೇಕಂತ ನಾವು ಸಾಕಷ್ಟು ಒತ್ತಾಯ ಮಾಡಿದ್ರು ಕೂಡ ಕೇವಲ 20 ಕ್ವಿಂಟಲ್ಗೆ ಮಾತ್ರ ಸೀಮಿತ ಮಾಡ್ಯಾರ. ಅದು ಅಲ್ಲದೆ ಇವರು ಧಾರವಾಡಕ್ಕೆ ಯಾಕೆ ಖರೀದಿ ಮಾಡ್ಬೇಕು ಹೋಗಿ? ಇವತ್ತು ರೈತರು ಇಡೀ ವರ್ಷ ಉತ್ತಿ ಬಿತ್ತಿ ಬೆಳೆದು ಮೊದಲೇ ಇವತ್ತು ಮುಂಗಾರು ಹಂಗಾಮಿನ ಬೆಳೆ ಎಲ್ಲ ವಿಪರೀತ ಮಳೆಯಿಂದ ಹಾಳಾಗೋಯ್ತು ತೊಗರಿ. ಏನ್ ಅಲ್ಪ ಸ್ವಲ್ಪ ಬೆಳೆದಂತ ಮೆಕ್ಕೆಜೋಳಕ್ಕಾದ್ರೂ ಬೆಂಬಲ ಬೆಲೆ ಬಂತಂದ್ರ ನಮಗ ಇಡೀ ಒಂದ್ ವರ್ಷ ಕುಟುಂಬ ಸಾಗಿಸ್ಲಕ್ಕ ಅನುಕೂಲ ಆಗ್ತತಿ ತಿಳ್ಕೊಂಡು ಆಶಾಭಾವದ ಇದ್ದಂತ ರೈತರಿಗೆ ಮತ್ತೆ ಇವರು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕುವಂತ ಕೆಲಸ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಧಾರವಾಡಕ್ಕೆ ತಗೊಂಬಂದು ನೀವು ಅಲ್ಲಿ ಮಾರಾಟ ಮಾಡ್ರಿ ಅಂತಾರ ಅವ್ರು KMF. ಮತ್ತ ಅದಕ್ಕಿಂತ ಮೊದಲು ಪ್ರತಿಯೊಬ್ಬ ರೈತನಿಂದ 1 ಕಿಲೋ ಮೆಕ್ಕೆಜೋಳನ ತಗೊಂಡು ಲ್ಯಾಬ್ ನಲ್ಲಿ ಟೆಸ್ಟ್ ಮಾಡ್ಬೇಕತ್ತ. ಇದ್ಯಾಕೆ ಇವೆಲ್ಲ ಮಾನದಂಡ ಏನ್ ಅವಶ್ಯಕತೆ ಇದೆಯಲ್ಲ? ಅಂದ್ರೆ ತೇವಾಂಶ ಇನ್ನಿತರ ಏನಾರ ಸಮಸ್ಯೆಗಳದೋ, ಸರಿಯಾಗಿ ಬೆಳೆದಿಲ್ಲೋ ಅಥವಾ ಮೆಕ್ಕೆಜೋಳ ಕಾಲ ದಪ್ಪೋದಿಲ್ಲೋ, ಇದನ್ನೆಲ್ಲ ಪರೀಕ್ಷೆ ಮಾಡಿ ಅಲ್ಲಿ ಲ್ಯಾಬ್ ಟೆಸ್ಟ್ ಅಲ್ಲಿ ಓಕೆ ಅಂತ ಬಂದಾಗ ಮಾತ್ರ ರೈತರಿಂದ ಖರೀದಿ ಮಾಡ್ಕೊಳ್ಳೋರು. ಮತ್ ಇಷ್ಟೆಲ್ಲ ನೀವು ರೈತರಿಗೆ ಮಾನದಂಡ ಹಾಕೋರಿದ್ದವ್ರು ನೀವು. ನಾವು ಚುನಾವಣೆ ಸಂದರ್ಭದಲ್ಲಿ ನೀವೇನ್ ಚುನಾವಣೆ ಸಂದರ್ಭದಲ್ಲಿ ಹಳ್ಳಿ ಹಳ್ಳಿ ಬಂದಿರ್ತೀರಲ್ಲ ಕಾಲ್ ಹಿಡ್ಕೋತ, ಅವಾಗ ನೀವು ಮತ ಕೇಳುವಾಗ ನಾವು ನೀವು ಭಿಕ್ಷೆ ಕೊಡ್ತೇವೆ ಮತ ಭಿಕ್ಷೆ, ಅವಾಗ ನೀವು ಏನು ಈ ಸದ ರೈತರಿಗೆ ಕಾಡ್ತಿರಲ್ಲ ಮಾನದಂಡ ಅಂತೇಳಿ, ಅವಾಗೂ ನಾವು ಓಟು ಸಹ ಹಾಕುವಂತ ಸಂದರ್ಭದಲ್ಲಿ ನಿಮಗ್ ಮಾನದಂಡ ಅಳವಡಿಸಿದ್ರೆ ನಿಮಗೆ ಹೆಂಗಿರ್ತದ ಪರಿಸ್ಥಿತಿ? ನಿಮಗೂ ಕೂಡ ಕನಿಷ್ಠ ಡಿಗ್ರಿ ಆಗ್ಬೇಕು, ಕಾಯ್ದೆ ಜ್ಞಾನ ಇರಬೇಕು, ರೈತರ ಬಗ್ಗೆ, ಜನಸಾಮಾನ್ಯರ ಬಗ್ಗೆ ಕಳಕಳಿ ಇರಬೇಕು, ಅಭಿವೃದ್ಧಿ ಆಲೋಚನೆ ಇರಬೇಕು ಅಂತಕ್ಕಂಥದ್ದು. ನಾವು ಕೂಡ ಒಂದು ಮಾನದಂಡ ಹಾಕಿ ಓಟ್ ಹಾಕಿ ನಿಮ್ಮ ಪರಿಸ್ಥಿತಿ ಎಲ್ಲಿಗೆ ಬರ್ತದ? ಇವತ್ತು ದೇಶಕ್ಕೆ ಅನ್ನ ಹಾಕುವಂತ ಅನ್ನದಾತರಿಗೆ ಇಲ್ಲ ಸಲ್ಲದ ಕಾನೂನುಗಳನ್ನ ತರ್ತೀರಿ. ನಿಮ್ಮ ಇಂಥಕ್ಕೆ ನಾವು ಆಯ್ಕೆ ಮಾಡಿ ಕಳಿಸಿಲ್ಲ. ಈ ದೇಶದ ರೈತರ ಸಂಕಷ್ಟಗಳನ್ನ ಇವತ್ತು ಪರಿಹರಿಸ್ರಿ. ಇವತ್ತು ದಿನನಿತ್ಯ ರೈತರು ಆತ್ಮಹತ್ಯೆ ಮಾಡ್ಕೋತಾರೆ, ಆತ್ಮಹತ್ಯೆ ನಿಲ್ಲಿಸ್ರಿ. ರೈತರು ಬೆಳೆದಂತ ಯಾವುದೇ ಬೆಳೆಗೆ ಯೋಗ್ಯ ಮಾರುಕಟ್ಟೆ ದರ ಕೊಟ್ಟು ರೈತರಿಗೆ ಇವತ್ತು ಸಾಲದಿಂದ ಮುಕ್ತರು ಮಾಡಿಕೊಂಡು ಹೇಳಿ ನಿಮಗೆ ಅಧಿಕಾರ ಕೊಟ್ಟಿದ್ದೇವೆ, MLA ಮಾಡೇವೆ, ಮುಂದೆ ಮಂತ್ರಿ ಆಗಿದ್ದೀರಿ.
ನಿಮ್ಗೆ ಕ್ಲಿಯರ್ ಅದ ರೀ?
ಅದನ್ನ ನೀವು ನೇರವಾಗಿ ತೋದಿನ ಮಾಡೋದ್ಬಿಟ್ಟು ನೀವು 28 ಮಾನದಂಡಗಳನ್ನ ಅಳವಡಿಸಿ ಇವತ್ತು ರೈತರು ಯಾವುದು ಖರೀದಿ ಕೊಡಬಾರ್ದು. ಅವರು ಹಲವಾರು ಕಾಗದ ಪತ್ರವನ್ನು ಕೇಳ್ತೀರಿ, ಮತ್ತೆ ಅದಕ್ಕೊಂದು ದಿನಾಂಕ ನಿಗದಿ ಮಾಡ್ತೀರಿ. ಇಷ್ಟರೊಳಗೆ ನೀವು ಕೊಡಬೇಕು ದಾಖಲಾತಿಗಳನ್ನ, ಕೊಡದೇ ಇದ್ದಲ್ಲಿ ನಿಮ್ಮನ್ನ ಬೆಳೆದಂತ ವಸ್ತುಗಳನ್ನ ನಾವು ಖರೀದಿ ಮಾಡಲ್ಲ ತಿಕ್ಕೊಂಡು ಇವೆಲ್ಲ ಎದುರು ಸಲುವಾಗಿ ಇದು ಉದ್ದೇಶಪೂರ್ವಕವಾಗಿ ರೈತರಿಂದ ಖರೀದಿ ತಗೊಳ್ಳೋದು ವಂಚನೆ ಮಾಡಿಸಿ ಬೇರೆ ದೇಶದಿಂದ ನೀವು ಖರೀದಿ ಮಾಡ್ಕೊಂಡು ಆಮದು ಮಾಡ್ಕೊಂಡು ಕಿಸಿಂದ ಇದನ್ನ ಕಮಿಷನ್ ನೀಡುವಂತ ಕುತಂತ್ರ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡಕತ್ತದ. ಇದನ್ನೆಲ್ಲ ಕೂಡಲೇ ಬಿಡಬೇಕು. ಯಾವುದೇ ಮಾನದಂಡಗಳನ್ನ ಹಾಕುವಂಗಿಲ್ಲ, ವಿಧಿಸುವಂಗಿಲ್ಲ.
ಮಾನದಂಡಗಳನ್ನು ವಿಧಿಸಿ ರೈತರನ್ನ ವಂಚನೆ ಮಾಡುತ್ತಿರುವ ಸರ್ಕಾರಕ್ಕೆ.
ರೈತರು ಎಷ್ಟೇ ಬೆಳೆಯಲಿ ಇವತ್ತ ಆ ಎಲ್ಲ ಮೆಕ್ಕೆಜೋಳನ್ನ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಬೇಕು. ಅದು ಆಯಾ ಜಿಲ್ಲೆ ವ್ಯಾಪ್ತಿಯಲ್ಲಿನೇ ತೆಗೆದುಕೊಳ್ಳುವಂತ ಕೆಲಸ ಮಾಡಬೇಕು. ನೀವು ಧಾರವಾಡಕ್ಕೆ ಬರ್ರಿ, ನೀವು ಬೆಂಗಳೂರಿಗೆ ಬರ್ರಿ, ನೀವು ಮುಂಬೈಗೆ ಬರ್ರಿ ಅಂತ ಹೇಳಿದ್ರೆ ಅದು ಆಗ್ಲಾರ ಮಾತ. ನಾಳೆ ದಿಲ್ಲಿ ಕರೆಸ್ತೀರಿ ನೀವು ರೈತರನ್ನ. ಟ್ರಾನ್ಸ್ಪೋರ್ಟ್ ಚಾರ್ಜ್ ಯಾರು ಕೊಡ್ಬೇಕು ಅದಕ್ಕ? ಟ್ರಾನ್ಸ್ಪೋರ್ಟ್ ಸಾರಿಗೆ ವೆಚ್ಚವನ್ನ ನೀವು ರೈತರೇ ಭರಿಸ್ಬೇಕಂತ ಹೇಳ್ತೀರಿ. ಇರೋದು ಅಲ್ಪ ಸ್ವಲ್ಪ ಮೆಕ್ಕೆಜೋಳ ತಗೊಂಡ ಅಲ್ಲಿ ಬಂದ ರೈತ ತಲೆ ಮೇಲೆ ತಟ್ಟ ಹಾಕೊಂಡ್ ಬರ್ಬೇಕಾ? ಉಪವಾಸ ಬಂದಾರ ಎಷ್ಟು ಜನ ರೈತರು. ಇವತ್ತು ಈರುಳ್ಳಿ ಮಾಡುವಂತವ್ರು ಹಣ ಸರ್ಕಾರದ ಮೇ ಹಿಡಿ ಮಣ್ಣು ಹಾಕಿ ಬಂದಾರ ಅವರು, ಸಾಲ ಮಾಡಿ ಕಿಸಿಂದ ತಗೊಂಡು ಇವತ್ತು ಉಪವಾಸ ಬಂದಾರ. ಇದನ್ನೆಲ್ಲ ಅರ್ಥ ಮಾಡ್ಕೊಳಂಗಿಲ್ಲ ಸರ್ಕಾರ. ಇವೆಲ್ಲ ಯಾಕೆ ಮಾಡಕತ್ತೀರಿ? ಅದಕ್ಕೆ ನಾವು ಈಗಾಗಲೇ ಹೇಳಿದ್ದೇವೆ ಮೊನ್ನೆ ಪ್ರತಿಭಟನೆಯಲ್ಲಿ, ಪ್ರತಿಯೊಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಡಿಯಲ್ಲಿ ಹೆಂಗ ನೀವು ತೊಗರಿಯನ್ನ ಖರೀದಿ ಮಾಡ್ಕೋತೀರಿ, ಆ ರೀತಿಯಲ್ಲಿ ಮೆಕ್ಕೆಜೋಳವನ್ನ ಖರೀದಿಯನ್ನ ಆ ಜಿಲ್ಲೆಯಲ್ಲೇ ಮಾಡ್ಕಂತಕ್ಕಂಥದ್ದು ನಾವು ಒತ್ತಾಯ ಮಾಡಿದ್ರು ಕೂಡ ನಮ್ಮ ಬೇಡಿಕೆಗಳ ಸರ್ಕಾರ ಸ್ಪಂದನೆ ಮಾಡ್ತಾ ಇಲ್ಲ. ಇದು ರೈತ ವಿರೋಧಿ ನೀತಿ ಮತ್ತು ರೈತರನ್ನ ಹಾಳು ಮಾಡಿ ಇವತ್ತು ಅವ್ರನ್ನ ಹತ್ತಿ ಬಿತ್ತುವಂತ ಕೆಲಸ ನೀವು ಮಾಡಕತ್ತೀರಿ. ಅದನ್ನ ಕೂಡಲೇ ನಿಲ್ಲಿಸಿ ನಮ್ಮ ಬೇಡಿಕೆಗಳನ್ನ ಸ್ಪಂದಿಸುವಂತ ಕೆಲಸ ಮಾಡಬೇಕು. ಇಲ್ಲದೇ ಇದ್ರೆ ಮುಂಬರುವ ದಿನಗಳಲ್ಲಿ ನಾವು ಉಗ್ರವಾದಂತ ಹೋರಾಟವನ್ನ ಮಾಡ್ಬೇಕಂತ ಸಂದರ್ಭದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ.
ಸರ್, ನಿಮ್ಮ ಹೆಸರು?
ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ.
Thank you sir.
ಅತಿವೃಷ್ಟಿಯಿಂದ ಹಾಳಾಗಿ ಎಲ್ಲ ಬೆಳೆ ಹಾಳಾಗ್ಯಾವು.
ನಿಮ್ಗೆ ಕ್ಲಿಯರ್ ಅದ ರೀ?
Mekkejola ಅಲ್ಪ ಸ್ವಲ್ಪ ಬಂದವು. ಅವನ್ನ ನಮ್ಮ ಮಾರಾಟ ಮಾಡ್ಬೇಕಂದ್ರ ಅದು ಧಾರವಾಡಕ್ಕೆ ಒಯ್ಬೇಕಂದ್ರ ಅದು ಭಾಳ ನಮ್ಗೆ ನೋವು ಆಕೈತಿ. ಯಾಕಂದ್ರ ಟ್ರಾನ್ಸ್ಪೋರ್ಟ್ ಚಾರ್ಜ್ ಕೊಡಕ್ ಆಗುದಿಲ್ಲ. ಮೊದ್ಲೇ 1-2 ಚೀಲ ಬೆಳೆದಿರ್ತಾವು, ಅಲ್ಲಿ ಧಾರವಾಡಕ್ಕೆ ಹೋಗಿ ಕೊಡ್ಲಕ್ ಹೆಂಗ್ ಸಾಧ್ಯ ಆಕೈತಿ? ಅದಕ್ಕ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋತೇವು, ಆ ಜಿಲ್ಲಾ ಕೇಂದ್ರಗಳಲ್ಲೇ ಈ ಖರೀದಿ ಕೇಂದ್ರ ಸ್ಥಾಪನೆ ಮಾಡ್ಬೇಕು. ಎಷ್ಟು ಬೆಳೆದಿರ್ತಾರ ಅಷ್ಟು ತಗೊಳಕ ಸರ್ಕಾರ ಇದನ್ನ ಅನುಮತಿ ಕೊಡ್ಬೇಕು. ಇಲ್ಲಾಂದ್ರೆ ರೈತರು ಇವತ್ತ ವಿಷ ತಗೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ.
ಈಗ ಅದು ಇಲ್ಲ ಇದು ಇಲ್ಲ ಅಂದ ಕೂಡಲೇ ಎಲ್ಲ ಒಂದು ಕಡೆ ತಗೊಂಡ್ ಬರ್ರಿ ಅದು ಮಾಡ್ರಿ ಅಂದ ಕೂಡಲೇ ಟ್ರಾನ್ಸ್ಪೋರ್ಟ್ ಚಾರ್ಜ್ ರೈತ ಹೋಗೋದು ಅವ್ರ ಸೆಬ್ಬಟ್ ನೋಡ್ತಾರ, ಕಲ್ತಿರಂಗಿಲ್ಲ, ಅಲ್ಲಿ ಹೆಂಗ್ ಹೋಗ್ಬೇಕ್ರಿ ಅವರು? ಅದಕ್ಕೆ ಯಾವುದು ಬಹಳ ಕಷ್ಟ ಆಗ್ತದೆ. ಅದು ರಾಜ್ಯ ಸರ್ಕಾರ ಇದನ್ನ ಮನವರಿಕೆ ಮಾಡಿಕೊಂಡು ತಕ್ಷಣವೇ ಬಿಜಾಪುರ ಪ್ರತಿಯೊಂದು ಜಿಲ್ಲೆಯಲ್ಲಿ ಗೊಂಜಾಳ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕಂತ ನಾವು ಸರ್ಕಾರ ಮೇಲೆ ಒತ್ತಾಯ ಮಾಡ್ತೇವೆ. ಇದನ್ನ ಯಾವುದೇ ಕಾರಣಕ್ಕೂ ನಾವು ಧಾರವಾಡಕ್ಕೆ ಹೋಗಂಗಿಲ್ಲ, ಇಲ್ಲೇ ಬಿಜಾಪುರದಲ್ಲಿ ತಗೋಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೇವೆ.
ಸರ್, ಪದೇ ಪದೇ ಸರ್ಕಾರ ಯಾಕೆ ಈ ರೈತರ ಜೊತೆ ಆಟ ಆಡತ್ತೆ? ಆಗ್ತದ ಒಂದ್ ಕಡೆ ಹೇಳ್ತದ FID ಮಾಡಂತದ, FID ಮಾಡಕ್ ಆಗ್ತದ, ಮಾಹಿತಿ ಇರಂಗಿಲ್ಲ ಒಂದ್ ರೈತಗ. ಯಾಕೆ ಇದರ ಮಾಡಾಗ್ತದ? ಏನ್ ರೈತರನ್ನೇ ಆಗ್ತದ? ಒಟ್ ರೈತರೇನು ಬೆಳೆದಂತ ಬೆಳೆ ಹಾಳಾಗಿ ಹೋಗ್ಲಿ ಅಂತ ಆ ವಿಚಾರ ಐತು. ಏನದ ರೈತ ಸರ್ಕಾರ ಹತ್ರ?
ಅಲ್ಲ, ಇದು ದಲ್ಲಾಳಿಗಳಿಗೆ ಪಾಲಾಗ್ಬೇಕು ಎಲ್ಲ, ಅವ್ರಿಗೆ ಆ ಪಾಲಾಗುವಂತದ ಒಂದು ಕಾನೂನುಗಳನ್ನು ತರಕತ್ತಾರ. ಯಾಕಂದ್ರ APMC ಹೋದ್ರ 15 ಕ್ವಿಂಟಲ್ 20 ಕ್ವಿಂಟಲ್ ತಗೋತಾರ, ಇಲ್ಲಿ ಉಳಿದಿದ್ದು ಇಲ್ಲಿ ಇಲ್ಲೇ ಕೊಡ್ಬೇಕಲ್ಲ ದಲ್ಲಾಳಿಗಳಿಗೆ. ಅವ್ರಿಗೆ ಕೈ ಬಂದಂಗ ಕೊಟ್ಟು ರೈತ ಏನಾರ ಭಿಕ್ಷೆ ಪಡ್ಕೊತ ಹೋಗೋದು, ದುಡಿದು ದುಡಿದು ಮೈ ಅಂಗಿ ಹರ್ಕೊಂಡು ಎಲ್ಲ ಹರ್ಕೊಂಡು ಏನಿಲ್ಲಪ್ಪ ಮತ್ ನೀವು ಕೊಡ್ರಪ್ಪ ಅಂತ ಆ ಯಾರು ಬಂಡವಾಳ ಸಾಕಿ ಹೋಗ್ಬೇಕು. 10 ರೂಪಾಯಿ ಕೊಡ್ರಿ, ನಮ್ಮ ಮಕ್ಕಳ ಶಾಲೆಗೆ ಹೋಗೋದದ, ದವಾಖಾನಿಗೆ ಹೋಗೋದದ, ನಮ್ಮ ಪರಿಸ್ಥಿತಿ ಹೆಂಗೈತ್ರಿ ಅಂತ ಹೇಳೋದು. ಅವ್ರ ಏ ನಡಿ ನಡಿ ಅಂತಾರ. ಅಂದ್ರೆ ರೈತನ ಏನಾಗ್ಯದ ಒಂದು ಮನೆ ಹುಚ್ಚು ಮಾಡಿಬಿಟ್ರ.
ಈಗ ನಿಮ್ ಜೊತೆಯಲ್ಲಿ ಬಂದಂತ ರೈತರಿಗೆ FID ಅಂತ ಗೊತ್ತಿಲ್ಲ, ನಿಮ್ಗೆ ಗೊತ್ತದೇನ್ರಿ FID ಅಂತಂದ್ರೆ?
ಅದ್ರ ಮಾಹಿತಿನೇ ಇಲ್ಲ. FID ಅಂದ್ರೆ ಏನದು ಗೊತ್ತಿಲ್ಲ. FID ಅಂದ್ರೆ ಏನು ಗೊತ್ತಿಲ್ಲ.
FID ಅಂತ ಗೊತ್ತಿಲ್ಲ ಅಂದ್ರೆ ಯಾಕೆ ಸರ್ಕಾರಕ್ಕೆ FID ಮಾಡು, ಅದು ಮಾಡು, ಇದು ಮಾಡು ಪದೇ ಪದೇ ಎಡ್ತಾಕ್ಸ್.
ಮತ್ತೆ ಅವು ಎಲ್ಲ
ಒಬ್ಬರು ಹತ್ರ ಆಧಾರ್ ಕಾರ್ಡ್ ಇಲ್ಲ ಎಷ್ಟೋ ಮಂದಿ ಕಡೆ ರೈತರ ಹತ್ರ.
ಅಲ್ಲ, ಕೃಷಿ ಇಲಾಖೆಯಿಂದ ಈ ಖರೀದಿ ಕೇಂದ್ರ ಅಲ್ಲ,
FID society ಕೊಟ್ರ ನಮಗೆಲ್ಲ. ನಂದು ಬಂದಿಲ್ಲ, ನಂದು FID ಆಗಿಲ್ಲ ಅಂತ ಹೇಳಿದ್ರು. FID society ಹಾಕೊಟ್ರ ನಮ್ಗೆ.
ಅಲ್ಲ, ಕೃಷಿ ಇಲಾಖೆಯಿಂದನ ಈ ಒಂದು ಕೇಂದ್ರವನ್ನು ತೆಗೆದು ಅನುಕೂಲ ಮಾಡಿಕೊಡ್ಬೇಕಂತೇಳಿ ಸರ್ಕಾರ ಮೇಲೆ ತೀವ್ರವಾಗಿ ಒತ್ತಡ ಮಾಡ್ತೇವೆ ನಾವು.
Okay, thank you sir.